ಧರ್ಮಸ್ಥಳದಲ್ಲಿ ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿ ಇದೆ, ನೋಡ್ತಾ ಹೋಗೋಣ. ಹೌದು, ಅಗೆಯುವ ಕಾರ್ಯ ಆರಂಭ ಆಗಿದೆ, ಮಳೆ ಕೂಡ ಅಡ್ಡಿಪಡಿಸಿದೆ. ಧರ್ಮಸ್ಥಳದಲ್ಲಿ ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೇತ್ರಾವತಿ ನದಿ ಬಳಿ ಅಗೆಯುವ ಕಾರ್ಯ ಚುರುಕುಗೊಂಡಿದೆ. ಈ ಸಂದರ್ಭದಲ್ಲಿ ಕೊಂಚ ಮಳೆ ಕೂಡ ಅಡ್ಡಿಪಡಿಸಿದೆ. ಸ್ಥಳದಲ್ಲಿ ಅಗೆಯುವ ಕಾರ್ಯ ಮುಂದುವರೆದಿದೆ. ದೂರುದಾರ ಗುರುತಿಸಿದ ಸ್ಥಳದಲ್ಲೇ ನಡೀತಾ ಇದೆ ಅಗೆಯುವ ಕಾರ್ಯ. ಈ ಸಂದರ್ಭದಲ್ಲಿ ಮಳೆ ಕೂಡ ಹೆಚ್ಚಾಗಿರುವುದರಿಂದಾಗಿ ಈ ಉತ್ಖನನ ಕಾರ್ಯಕ್ಕೆ ಒಂದಷ್ಟು ಸಮಸ್ಯೆ ಉಂಟಾಗಿದೆ. ಮಳೆ ಮಧ್ಯೆ ಮುಂದುವರಿತಾ ಇದೆ ಶವಗಳನ್ನು ಹೂತಿಟ್ಟ ಆ ಜಾಗದಲ್ಲಿ ಅಗೆಯುವ ಕೆಲಸ. ನೇತ್ರಾವತಿ ಸ್ನಾನಘಟ್ಟದ ಸಮೀಪ ಜಮಾಯಿಸಿದ್ದಾರೆ ಜನ. ಸ್ಥಳದಲ್ಲಿ ಹಿರಿಯ ಅಧಿಕಾರಿಗಳ ಸಮಾಲೋಚನೆ. ಸ್ಥಳಕ್ಕೆ ತನಿಖಾಧಿಕಾರಿ ಅನುಚ್ಛೇದ್ ಆಗಮನ. ಒಂದು ರೀತಿ ಧರ್ಮಸ್ಥಳದಲ್ಲಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣವಾಗಿದೆ. ಇದೊಂದು ಸೂಕ್ಷ್ಮ ಹಾಗೂ ಗಂಭೀರ ವಿಚಾರ. ನೋಡಿ, ಧರ್ಮಸ್ಥಳದಲ್ಲಿ ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ತನಿಖೆ ಅನ್ನೋದು ಆಗಲೇಬೇಕಾಗಿದೆ. ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಕುಟುಂಬದ ತಪ್ಪು ಇದೇ ಇಲ್ಲ, ಯಾವುದೇ ವಿಚಾರ ಗೊತ್ತಾಗಬೇಕು ಅನ್ನೋದಾದರೂ ಕೂಡ ತನಿಖೆ ಆಗಲೇಬೇಕು ಮತ್ತು ಯಾವುದೇ ಪ್ರಭಾವವಿಲ್ಲದ ನಿಷ್ಪಕ್ಷಪಾತ ತನಿಖೆ ಆಗಬೇಕು. ಈ ನಡುವೆ ಆ ಅನಾಮಿಕ ವ್ಯಕ್ತಿ ಕೊಟ್ಟಂತಹ ಹೇಳಿಕೆ ಮತ್ತು ಶವಗಳನ್ನು ಹೂತಿಟ್ಟ ಜಾಗವನ್ನು ಗುರುತಿಸುವ ಮಹಜರು ಪ್ರಕ್ರಿಯೆ ಇವತ್ತು ಅಗೆಯುವ ಕಾರ್ಯ. ಸೊ ಅಗೆಯುವ ಕಾರ್ಯ ನಡೀತಾ ಇದೆ. ಆದರೆ ಸ್ವಲ್ಪ ಮಳೆಯ ವಾತಾವರಣದ ಪ್ರದೇಶ ಇರುವುದರಿಂದಾಗಿ ಅಗೆಯುವ ಕಾರ್ಯ ಕೂಡ ನಡೀತಾ ಇದೆ. ಮಳೆ ಕೊಂಚ ಅಡ್ಡಿಪಡಿಸಿದೆ. ಆದರೂ ಆ ಶವಗಳನ್ನು ಇಲ್ಲೇ ಹೂತಿಟ್ಟೆ ಅಂತ ಗುರುತಿಸಿದಂಥ ಜಾಗ ಇದೆಯಲ್ಲ, ಅವುಗಳನ್ನು ಅಗೆಯುವ ಕೆಲಸ ಕೂಡ ನಡೆದಿದೆ. ಇಲ್ಲೇನಾದರೂ ಒಂದು ಬಾಡಿ ಸಿಕ್ತು ಅಂತ ಹೇಳಿದ್ರು ಕೂಡ ಇಲ್ಲಿ ಮುಂದೆ ನಡೆಯುವಂಥ ಮೆಡಿಕಲ್ ಟೆಸ್ಟ್ ಇರ್ಬೋದು, ಫಾರೆನ್ಸಿಕ್ ರಿಪೋರ್ಟ್ಸ್ ಇರ್ಬೋದು, ಪೋಸ್ಟ್ ಮಾರ್ಟಮ್ ಇರ್ಬೋದು, ಇದೆಲ್ಲವೂ ಕೂಡ ಮೇಜರ್ ರೋಲ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಮೇಜರ್ ಟ್ವಿಸ್ಟ್ ಈ ಪ್ರಕರಣಕ್ಕೆ ಸಿಕ್ಕತ್ತೆ. ಸೊ ಆ ನಿಟ್ಟಿನಲ್ಲಿ ಬೆಳಗಿನಿಂದ ನಡೀತಾ ಇದೆ ಅಗೆಯುವ ಕೆಲಸ. ಎಷ್ಟೊತ್ತಿಗಾಗಲೇ ಏನಾದರೂ ಶವ ಸಿಕ್ತಾ, ಎಷ್ಟು ಸಿಕ್ಕಿದೆ, ಅಥವಾ ಯಾವುದಾದ್ರು ಅಸ್ಥಿ ಪಂಜರ ಸಿಕ್ಕಿದೆಯಾ, ಇದ್ರ ಬಗ್ಗೆ ಮಾಹಿತಿ ಸಿಗಬೇಕಾಗಿತ್ತು. ಆದರೆ ಅಗಿಯೋ ಕಾರ್ಯ ನಡೆದಿದೆ. ಈ ಕ್ಷಣದವರೆಗೂ ಅಂತ ಯಾವುದೇ ಅಪ್ಡೇಟ್ ಲಭ್ಯವಾಗಿಲ್ಲ. ಮಳೆಯ ಮಧ್ಯೆಯೇ ಮುಂದುವರೆದಿರೋದು ಈ ಶೋಧ ಕಾರ್ಯ.
ದಯಾಮ ಅವರು ಮುಂದೆ ಇರುವಂತದ್ದು, ಆ ಅಧಿಕಾರಿ ದಯಾಮ ಏನಿದ್ದಾರೆ, ಆ ದಯಾಮ ಅವರು ಮುಂದೆ ಇದ್ದಾರೆ. ಅದರ ಜೊತೆಗೆ ಬೇರೆ ಅಧಿಕಾರಿಗಳು ಕೂಡ ಇದ್ದಾರೆ. ಫಾರೆನ್ಸಿಕ್ ಟೀಮ್ ಇದೆ.